ಅಮ್ಮ ಬಂದು ಕೊಡುತ್ತಂತೆ, ಅಮ್ಮ ಬಂದು ಕೊಡುತ್ತಂತೆ.
ನೀರ ಯಾಕಂದ್ರೆ ನೋಡಿ, ಅಣ್ಣ ನೀರ್ ತಗೊಂಡ್ ನೀರ್ ಕೊಡ್ಬೇಕು, ನೀರ್ ತಗೊಂಡವ್ರಂತೆ.
ಯಾವ್ದು?
ಸರ್, ಇವತ್ತಿನ ತಿಂಡಿ ವಿಶೇಷ ಇವತ್ತು ಬೆಳಿಗ್ಗೆ?
ಮಾಮೂಲಿ ಇಡ್ಲಿ, ಪೂರಿ, ರೈಸ್.
ಹಾಂ ಹಾಂ ಮಧ್ಯಾಹ್ನ ಊಟ?
ಮತ್ತೆ ಮುದ್ದೆ ಊಟ, ಚಪಾತಿ ಊಟ, ಅನ್ನ ಸಾಂಬಾರು.
ಹಾಂ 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 ಗ್ಯಾಸ್ ಬಳಸಲ್ಲ ನೀವು?
ಹ್ಞೂ, ಒಂದು ಲೀಟ್ರ್ ಇಲ್ಲ
ಗ್ಯಾಸ್ ಬಳಸಲ್ಲ.
ಎರಡೆರಡು ಇಡ್ಲಿ ನಿಮ್ಗ.
ತಗೊಂಡೈತಾ?
hotel puttappa ಅಲ್ವ ಇದು?
ಹ್ಞೂ ಸರ್.
ಹ್ಞೂ ಹ್ಞೂ
ಸರ್.
ನೆನೆಸ್ಕೊಂಡೆ ಬಂದೆ ತಿಂಡಿ ಮಾಡೋಣ ಅಂತ ಇವತ್ತು.
ಹುಡುಗನ ಒಂಚೂರು ಇಟ್ಕೊಳ್ಳಿ ಸರ್.
ಮಾತಾಡಿದ್ರೆ ಇಟ್ಕೋಬೋದು, ಮಾತಾಡಲ್ಲ ಅಲ್ವಾ? ಯಜಮಾನ್ರೆ, ಹೋಟ್ಲಿಗೆ ಬರ್ತಾ ಇರ್ತೀರಾ?
ಬರ್ತಾ ಇದ್ದೀವಿ.
ಯಾವ ತಿಂಡಿ ಇಷ್ಟ ನಿಮಗೆ?
ನಮಗೆ ಇಡ್ಲಿ, ಪೂರಿ, ರೈಸ್.
ಹಾಂ, ಪೂರಿ. ಹೌದಾ?
ಯಾವ್ದು ಇದನ್ನ?
ಒಂದು ರೈಸ್ ಹಾಕಿದ್ರಾ? ಒಂದು ರೈಸು, ಮೂರು ಮೀಲ್ಸು, ಒಂದು ರೈಸು.
ಒಂದ್ ರೈಸ್.
ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಿಟ್ಟೂರಿಗೆ ಬಂದಿದ್ದೀನಿ, ಗುಬ್ಬಿ ತಾಲೂಕು. ಇಲ್ಲೊಂದು ವಿಶೇಷವಾದ ಹೋಟ್ಲಿದೆ, hotel puttappa ಅಂತೇಳಿ. ಗ್ಯಾಸ್ ಬಳಸೋದಿಲ್ಲ. ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ ಗ್ರಾಹಕರಿಗೆ ನೀಡ್ತಾರೆ. ತುಂಬ ವಿಶೇಷವಾದ ಹೋಟೆಲ್, ಸಾರಿ cheluru bus stand ಹತ್ರ ಇದೆ.
ನಾನು ಸುಮಾರು ಸಲ ತಿಂಡಿ ತಿಂದಿದ್ದೀನಿ, ತಿಂಡಿ ಚೆನ್ನಾಗಿರುತ್ತೆ.
ಹೋಟ್ಲು ಅಂತ ನಿಟ್ಟೂರು ಬಿಡುತ್ತಲ್ಲ.
ಆ ಅದು ಬಾಯಿಗೆ ಹಂಗೆ ಬಂದ್ಬಿಡ್ತದು. ಸ್ನೇಹಿತರೆ, ಬಿಡುವು ಮಾಡಿಕೊಂಡು ಈ ಕಡೆ cheluru ಕಡೆ ಬಂದಾಗ ಈ ಹೋಟೆಲ್ನ, ಈ ಹೋಟೆಲ್ ತಿಂಡಿನ ತಿಂಡಿಯ ರುಚಿಯನ್ನು ಅನುಭವಿಸಿ. cheluru ಪುಟ್ಟಪ್ಪನ ಹೋಟೆಲ್ ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. cheluru hotel puttappa ಈಗಾಗಲೇ ತುಂಬ ಪ್ರಖ್ಯಾತಿ ಪಡೆದುಕೊಂಡಿದೆ. ನಾನು ಇವತ್ತು ಬೆಳ್ಳಂ ಬೆಳಿಗ್ಗೆ ಬಂದೆ ಈ ಕಡೆ ತಿಂಡಿ ಮಾಡ್ತಾ ಇದ್ದೆ. ತಿಂಡಿ ಮಾಡಾದ್ಮೇಲೆ ವಿಡಿಯೋ ಮಾಡಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಡ್ಲಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಭೇಟಿ ಕೊಡಿ ಚೇಳೂರಿಗೆ. ಸರ್ಕಲಿಂದ ತುಂಬ ಹತ್ತಿರ ಇದೆ ಪುಟ್ಟಪ್ಪ ಹೋಟೆಲ್. ನಮಸ್ಕಾರ.